Welcome back to AYUSH and AKANKSHA YouTube channel. ನನಗೆ Comment ನಲ್ಲಿ ಮಲ್ಲಿಗೆ ಕೃಷಿಯ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದಕ್ಕೆ ಉತ್ತರಿಸಲು ಬಾಕಿ ಇದೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಪುಷ್ಪವತಿ ಅವರು ಮಲ್ಲಿಗೆ ಗಿಡಗಳಿಗೆ ಸುಡುಮಣ್ಣು ಯಾವಾಗ ಹಾಕಬೇಕು ಅಂತ ಕೇಳಿದ್ದಾರೆ. ಗಿಡಗಳಿಗೆ ಸುಡುಮಣ್ಣು ಯಾವ ಸಮಯದಲ್ಲೂ ಕೂಡ ಹಾಕಬಹುದು. ಬೇಸಿಗೆಯಲ್ಲಿ, ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಹೀಗೆ ಯಾವ ಸಮಯದಲ್ಲೂ ಬೇಕಾದರೂ ನಾವು ಸುಡುಮಣ್ಣನ್ನು ಗಿಡಗಳಿಗೆ ಹಾಕಬಹುದು. ಹಾಗೆಯೇ ಕಡಲೆ ಹಿಂಡಿ, ಬೇವಿನ ಹಿಂಡಿ ಈ ರೀತಿಯಾದ ಕೆಲವೊಂದು ಹಿಂಡಿಗಳು ಬರ್ತದೆ. ಅದನ್ನು ಮಳೆಗಾಲದಲ್ಲಿ ನಾವು ಗಿಡಗಳಿಗೆ ಹಾಕಬಾರ್ದು. ಯಾಕಂದ್ರೆ ಅದು ಅಲ್ಲೇ ಕೊಳೆತು ಹುಳಗಳು ಬರುವಂತಹ ಚಾನ್ಸಸ್ ತುಂಬಾನೇ ಇರ್ತದೆ. ಹಾಗೆಯೇ ದನದ ಸಗಣಿ ಗೊಬ್ಬರವನ್ನು ಹಾಕಿದ್ರೂ ಕೂಡ ಅದು ಕೊಳೆತು ಅದರಲ್ಲಿ ಹುಳಗಳಾಗ್ತದೆ. ಹಾಗಾಗಿ ಅದರ ಬದಲಾಗಿ ನಾವು ಸುಡುಮಣ್ಣನ್ನು ಮಳೆಗಾಲದಲ್ಲಿ ಗಿಡಗಳಿಗೆ ಹಾಕಬಹುದು. ತುಂಬ ಮಳೆ ಬಂದಾಗ ಸುಡುಮಣ್ಣು ಇಳಿದು ಹೋಗ್ತದೆ, ಆದರೆ ಗಿಡಕ್ಕೆ ಯಾವುದೇ ರೀತಿಯ ಎಫೆಕ್ಟ್ ಆಗುವುದಿಲ್ಲ. ಅಂದರೆ ಅದರಲ್ಲಿ ಹುಳಗಳು ಬರುವಂತಹದ್ದು ಅಥವಾ ಫಂಗಸ್ ಬರುವಂಥದ್ದು ಈ ರೀತಿಯಾದ ಯಾವುದೇ ಒಂದು ಎಫೆಕ್ಟ್ ಆಗುವುದಿಲ್ಲ. ಹಾಗೆಯೇ ನಾವು ಗಿಡಗಳಿಗೆ ಈ ಸುಡುಮಣ್ಣನ್ನು ಹಾಕುವಾಗ ತುಂಬ ಅಂತ ಹಾಕಬಾರ್ದು, ಸ್ವಲ್ಪ ಸ್ವಲ್ಪವೇ ಹಾಕಬೇಕಾಗ್ತದೆ. ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಆದರೆ ಬೇಸಿಗೆಯಲ್ಲಿ ನಾವು ಗಿಡಗಳಿಗೆ ತುಂಬ ಸುಡುಮಣ್ಣನ್ನು ಹಾಕಬಾರ್ದು. ಕಟ್ಟಿಗೆಗಳು, ಒಣಗಿದ ಎಲೆಗಳು, ಹಾಗೆಯೇ ಮಣ್ಣು ಈ ರೀತಿಯಾಗಿ ಎಲ್ಲವನ್ನ ಹಾಕಿ ನಾವು ತಯಾರಿಸುವಂತಹ ಸುಡುಮಣ್ಣು ಗಿಡಗಳಿಗೆ ತುಂಬಾನೇ ಒಳ್ಳೆಯದು ಅಂತ ಹೇಳಬಹುದು. ನಾವು ಹೊಸ ಗಿಡವನ್ನ ನಡುವಾಗಲೂ ಕೂಡ ಮಣ್ಣಿನೊಂದಿಗೆ ಸ್ವಲ್ಪ ಸುಡುಮಣ್ಣನ್ನು ಮಿಕ್ಸ್ ಮಾಡಿ ನಟ್ಟರೆ ಒಳ್ಳೆಯದು. ಸುಡುಮಣ್ಣು ಕೇವಲ ಮಲ್ಲಿಗೆ ಗಿಡಗಳಿಗೆ ಮಾತ್ರವಲ್ಲ, ಬೇರೆ ತರಕಾರಿ ಗಿಡಗಳಿಗೂ ಹಾಕಬಹುದು, ಹಾಗೆ ಬೇರೆ ಹೂವಿನ ಗಿಡಗಳಿಗೂ ಹಾಕಬಹುದು. ಆದರೆ ಸುಡುಮಣ್ಣನ್ನು ನಾವು ಬೇಸಿಗೆಯಲ್ಲೇ ರೆಡಿ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಮಳೆಗಾಲದಲ್ಲಿ ಈ ಸುಡುಮಣ್ಣನ್ನು ರೆಡಿ ಮಾಡಲು ಆಗುವುದಿಲ್ಲ. ಹೀಗೆ ನಾವು ಸುಡುಮಣ್ಣನ್ನು ಯಾವಾಗ ಬೇಕಾದರೂ ಯಾವ ಗಿಡಗಳಿಗೆ ಬೇಕಾದರೂ ಹಾಕಬಹುದು. ವಾರಕ್ಕೊಮ್ಮೆ ಹಾಕಬೇಕಂತ ಇಲ್ಲ, ತಿಂಗಳಿಗೊಮ್ಮೆ ಹಾಕಿದ್ರೂ ಸಾಕಾಗ್ತದೆ. ಈಗ ಮುಂದಿನ ಪ್ರಶ್ನೆ ಸುಜಾತ ಸುವರ್ಣ ಅವರು ಕೇಳಿರುವಂತಹ ಪ್ರಶ್ನೆ, ಒಳ್ಳೆಯ ಗಿಡ ಎಲ್ಲಿ ಸಿಗ್ತದೆ ಅಂತ ಕೇಳ್ತಾ ಇದ್ದಾರೆ. ಇದೇ ಪ್ರಶ್ನೆಯನ್ನ ನನಗೆ ತುಂಬ ಜನರು Comment ನಲ್ಲಿ ಕೇಳಿದ್ದಾರೆ. ಮಲ್ಲಿಗೆ ಗಿಡಗಳು ಎಲ್ಲಿ ಸಿಗ್ತದೆ, ಬೆಂಗಳೂರಿನ ನರ್ಸರಿಯಲ್ಲಿ ಸಿಗ್ತದಾ, ಈ ರೀತಿಯಾಗಿ Comment ನಲ್ಲಿ ಪ್ರಶ್ನೆಗಳು ಬರ್ತಾ ಇದೆ. ಕುಂದಾಪುರದಿಂದ ಮಂಗಳೂರಿನ ತನಕ ಎಲ್ಲ ನರ್ಸರಿಗಳಲ್ಲಿ ಈ ಮಲ್ಲಿಗೆ ಗಿಡಗಳು ಸಿಗ್ತದೆ ಅಂತ ಅಂದ್ಕೊಳ್ತೇನೆ. ಆದರೆ ಅಲ್ಲಿರುವ ಗಿಡಗಳು ಚೆನ್ನಾಗಿದೆಯಾ ಇಲ್ವಾ ಅಂತ ನಮಗೆ ಅಲ್ಲಿ ಹೋದಾಗಲೇ ಗೊತ್ತಾಗ್ತದೆ. ನಾವು ನರ್ಸರಿಗೆ ಹೋಗಿ ಗಿಡಗಳನ್ನು ಪರ್ಚೇಸ್ ಮಾಡುವಾಗ ಫಸ್ಟ್ ಟೈಮ್ ಹೋದಾಗ ನಮಗೆ ಒಳ್ಳೆಯ ಗಿಡಗಳು ಸಿಗಬಹುದು. ಅದೇ ನರ್ಸರಿಗೆ ನಾವು ಸ್ವಲ್ಪ ದಿನ ಬಿಟ್ಟು ಹೋದಾಗ ನಮಗೆ ಅಷ್ಟೊಂದು ಚೆನ್ನಾಗಿರುವ ಗಿಡಗಳು ಸಿಗದೇ ಇರಬಹುದು. ಹೀಗೆ ಒಂದೇ ನರ್ಸರಿಯಲ್ಲಿ ನಮಗೆ ಕೆಲವೊಮ್ಮೆ ಚೆನ್ನಾಗಿರುವ ಗಿಡಗಳು ಸಿಗ್ತದೆ, ಇನ್ನು ಕೆಲವೊಮ್ಮೆ ಚೆನ್ನಾಗಿಲ್ಲದ ಗಿಡಗಳು ಸಿಗ್ತದೆ. ಹಾಗೆ ಕೆಲವೊಂದು ಗಿಡಗಳಲ್ಲಿ ಚೆನ್ನಾಗಿ ಹೂವು ಆಗ್ತದೆ, ಇನ್ನು ಕೆಲವೊಂದು ಗಿಡಗಳಲ್ಲಿ ಚೆನ್ನಾಗಿ ಹೂವು ಆಗುವುದಿಲ್ಲ. ಅದರಲ್ಲೂ ದೊಡ್ಡ ಎಲೆಯ ಗಿಡಗಳು, ಚಿಕ್ಕ ಎಲೆಯ ಗಿಡಗಳು ಈ ರೀತಿಯಾದ ವಿಧಗಳು ಕೂಡ ಇರ್ತದೆ. ಕೆಲವೊಮ್ಮೆ ಗಿಡಗಳು ನರ್ಸರಿಯಲ್ಲಿದ್ದಾಗ ಚೆನ್ನಾಗಿ ಕಾಣಿಸ್ತದೆ, ಅದರಲ್ಲಿ ತುಂಬ ಹೂವು ಇರ್ತದೆ. ಆದರೆ ನಾವು ಮನೆಗೆ ತಂದು ಅದನ್ನು ನಟ್ಟಾಗ ಅದರಲ್ಲಿ ಅಷ್ಟೊಂದು ಹೂವು ಆಗುವುದಿಲ್ಲ.
ಹೀಗೆ ನಾವು ಒಳ್ಳೆಯ ಗಿಡ ಅಂತ ಪರ್ಚೇಸ್ ಮಾಡಿದರೂ ಕೂಡ ಮನೆಗೆ ತಂದು ಅದನ್ನು ನಟ್ಟಾಗ ಕೆಲವೊಮ್ಮೆ ನಮಗೆ ಬೇಸರ ಆಗುವುದು ಉಂಟು. ಹಾಗಾಗಿ ಒಳ್ಳೆಯ ಮಲ್ಲಿಗೆ ಗಿಡಗಳು ಎಲ್ಲಿ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನಾನು ನನ್ನ ಗಿಡಗಳನ್ನು ಅನ್ನಪೂರ್ಣ ನರ್ಸರಿಯಲ್ಲಿ ಪರ್ಚೇಸ್ ಮಾಡಿದ್ದು. ನನ್ನ ಎಲ್ಲ ಗಿಡಗಳಲ್ಲಿ ಕೂಡ ಚೆನ್ನಾಗಿ ಹೂವು ಆಗ್ತಾ ಇದೆ. ನನಗೆ ಕೆಲವು ಸಬ್ಸ್ಕ್ರೈಬರ್ಸ್ಗಳು ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ನಾನು ನರ್ಸರಿಯಿಂದ ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ, ಆದರೆ ಅದರಲ್ಲಿ ಚಿಗುರು ಬಂದು ಎಲೆಗಳೇ ಬರ್ತಾ ಇದೆ, ಹೂವು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಕೆಲವೊಮ್ಮೆ ನಾವು ನರ್ಸರಿಯಿಂದ ಗಿಡಗಳನ್ನು ತಂದು ನಟ್ಟು ಅದು ದೊಡ್ಡದಾದ ನಂತರವೇ ನಮಗೆ ಆ ಗಿಡ ಚೆನ್ನಾಗಿದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ. ಹೊಸ ಗಿಡವನ್ನು ಮಾಡುವಾಗ ದೊಡ್ಡ ಗಿಡದ ಕಟ್ಟಿಂಗ್ಸನ್ನು ನಟ್ಟು ಹೊಸ ಗಿಡವನ್ನು ಮಾಡ್ತೇವೆ. ಕಟ್ಟಿಂಗ್ ಪೀಸನ್ನು ತೆಗೆದಂತಹ ಗಿಡದಲ್ಲಿ ತುಂಬ ಹೂವು ಆಗದೇ ಇದ್ದರೆ ಎಲೆಗಳೇ ತುಂಬಿರುವಂತಹ ಗಿಡದ ಕಟ್ಟಿಂಗ್ಸನ್ನು ತೆಗೆದು ನಟ್ಟರೆ ಈ ಹೊಸ ಗಿಡವೂ ಕೂಡ ಅದೇ ರೀತಿಯಾಗಿ ಬೆಳೀತದೆ. ಕೆಲವೊಮ್ಮೆ ಹೂವು ಆಗದೇ ಇರುವಂತಹ ದೊಡ್ಡ ದೊಡ್ಡ ಎಲೆಯ ಗಿಡದ ಕಟ್ಟಿಂಗ್ಸನ್ನು ನಟ್ಟು ಹೊಸ ಗಿಡವನ್ನು ಮಾಡಿ ಕೆಲವರು ಅದನ್ನು ನರ್ಸರಿಗೆ ಸೇಲ್ ಮಾಡ್ತಾರೆ. ಆ ರೀತಿಯ ಗಿಡಗಳು ಅಂದರೆ ಹೂವಾಗದೆ ಎಲೆಗಳಿಂದ ತುಂಬಿರುವ ಗಿಡದಿಂದ ಮಾಡಿದಂತಹ ಹೊಸ ಗಿಡವನ್ನು ನಾವು ಪರ್ಚೇಸ್ ಮಾಡಿದರೆ ಗಿಡದಲ್ಲಿ ತುಂಬಾ ಎಲೆಗಳಾಗ್ತದೆ, ಹಾಗೆ ಹೂವಿನ ಸಂಖ್ಯೆ ತುಂಬ ಕಡಿಮೆ ಇರ್ತದೆ. ಆ ಗಿಡಗಳಿಗೆ ನಾವು ಎಷ್ಟೇ ಚೆನ್ನಾಗಿ ಆರೈಕೆ ಮಾಡಿದರೂ ಕೂಡ ಅದರಲ್ಲಿ ಹೂವಿನ ಸಂಖ್ಯೆ ತುಂಬ ಕಡಿಮೆ ಇರ್ತದೆ. ಹಾಗಾಗಿ ನೀವು ಕೇಳಿದಂತಹ ಒಳ್ಳೆಯ ಗಿಡ ಎಲ್ಲಿ ಸಿಗುತ್ತದೆ ಅನ್ನುವಂತಹ ಪ್ರಶ್ನೆಗೆ ಉತ್ತರಿಸುವುದು ಸ್ವಲ್ಪ ಕಷ್ಟ ಅಂತ ಹೇಳ್ಬಹುದು. ಗಿಡ ಎಲ್ಲಿ ಸಿಗ್ತದೆ ಅಂತ ಕೇಳಿದರೆ ನಾನು ಹೇಳಬಹುದು, ಆದರೆ ಒಳ್ಳೆಯ ಗಿಡ ಎಲ್ಲಿ ಸಿಗ್ತದೆ ಅಂತ ಕೇಳಿದರೆ ನನಗೆ ಹೇಳುವುದು ಸ್ವಲ್ಪ ಕಷ್ಟ ಅಂತ ಹೇಳ್ಬಹುದು. ಹಾಗೆಯೇ ಮುಂದಿನ ಪ್ರಶ್ನೆ ಕೈರುಣಿ ಸಾಲಿ ಅವರು ಕೇಳಿದಂತಹ ಪ್ರಶ್ನೆ, ನಾನು ಮಳೆಗಾಲದಲ್ಲಿ ಗಿಡವನ್ನು ನಟ್ಟಿದ್ದೇನೆ, ಈಗ ಏನು ಸ್ಪ್ರೇ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಮಳೆಗಾಲದಲ್ಲಿ ನಾವು ಗಿಡಗಳಿಗೆ ಏನೇ ಸ್ಪ್ರೇ ಮಾಡಿದರೂ ಕೂಡ ಅದು ವೇಸ್ಟ್ ಅಂತ ಹೇಳಬಹುದು. ಮಳೆಗಾಲದಲ್ಲಿ ಕೆಲವೊಂದು ದಿನ ಬಿಸಿಲು ಬರ್ತದೆ, ಆಗ ನೀವು ಸ್ಪ್ರೇ ಮಾಡಬಹುದು. ನಾವು ಗಿಡಗಳಿಗೆ ಸ್ಪ್ರೇ ಮಾಡಿದ ನಂತರ ಎರಡು ಮೂರು ಗಂಟೆಯಾದರೂ ಬಿಸಿಲು ಇರಬೇಕಾಗ್ತದೆ. ಹಾಗೆಯೇ ನಾವು ಮಳೆ ಬಂದು ಗಿಡಗಳು ಒದ್ದೆ ಆಗಿರ್ತದೆ, ಅದರ ಮೇಲೆ ಸ್ಪ್ರೇ ಮಾಡಬಾರ್ದು. ಗಿಡಗಳೆಲ್ಲ ಒಣಗಬೇಕು, ನಂತರ ನಾವು ಅದಕ್ಕೆ ಸ್ಪ್ರೇ ಮಾಡಬೇಕಾಗ್ತದೆ. ಗಿಡಗಳ ಬೆಳವಣಿಗೆಗಾಗಿ ಇರುವಂತಹ ಯಾವುದೇ ಮೆಡಿಸಿನನ್ನು ನೀವು ಸ್ಪ್ರೇ ಮಾಡಬಹುದು. ಆ್ಯಕ್ಟಿವ್ ಝೈಮ್ ಸಿಗ್ತದೆ, ಆ್ಯಕ್ಟಿವ್ ಏಟಿ ಸಿಗ್ತದೆ, ಆ್ಯಕ್ಟಿವ್ ಮ್ಯಾಕ್ಸ್ ಸಿಗ್ತದೆ. ಈ ರೀತಿಯಾದ ಯಾವುದೇ ಒಂದು ಮೆಡಿಸಿನನ್ನು ಸ್ಪ್ರೇ ಮಾಡಬಹುದು. ಹಾಗೆಯೇ ಗಿಡದಲ್ಲಿ ಹೂವಿನ ಸಂಖ್ಯೆ ಜಾಸ್ತಿ ಆಗಲು ಬಯೋವಿಟಾ ಅಂತ ಒಂದು ಮೆಡಿಸಿನ್ ಸಿಗ್ತದೆ, ಅದನ್ನು ಬೇಕಾದರೂ ನೀವು ಸ್ಪ್ರೇ ಮಾಡಬಹುದು. ಹಾಗೆಯೇ ಮಳೆಗಾಲದಲ್ಲಿ ಗಿಡಗಳಲ್ಲಿ ತುಂಬಾ ಹುಳಗಳು ಕಂಡು ಬರ್ತದೆ, ಹಾಗಾಗಿ ಕೀಟನಾಶಕಗಳನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಆದರೆ ನೀವು ಮಳೆಗಾಲದಲ್ಲಿ ಯಾವುದೇ ಒಂದು ಸ್ಪ್ರೇ ಮಾಡಬೇಕಾದ್ರೆ ಬಿಸಿಲು ಬೇಕೇ ಬೇಕು. ನೀವು ಸ್ಪ್ರೇ ಮಾಡುವ ಮೊದಲು ಕೂಡ ಬಿಸಿಲು ಬೇಕಾಗ್ತದೆ, ಯಾಕಂದರೆ ಗಿಡಗಳು ಒಣಗಬೇಕು. ಹಾಗೆ ಸ್ಪ್ರೇ ಮಾಡಿದ ನಂತರ ಎರಡು ಮೂರು ಗಂಟೆ ಆದರೂ ಬಿಸಿಲು ಬೇಕಾಗ್ತದೆ, ಯಾಕಂದರೆ ನಾವು ಸ್ಪ್ರೇ ಮಾಡಿದ ಮೆಡಿಸಿನ್ ಗಿಡಗಳು ಹೀರ್ಕೊಳ್ಬೇಕಾಗ್ತದೆ. ಹಾಗೆಯೇ ಮಳೆಗಾಲದಲ್ಲಿ ಗಿಡಗಳಿಗೆ ಸ್ಪ್ರೇ ಮಾಡುವಾಗ ಗಮ್ ರೀತಿಯ ಒಂದು ಮೆಡಿಸಿನ್ ಸಿಗ್ತದೆ, ಅದನ್ನು ನೀವು ಫರ್ಟಿಲೈಸರ್ ಶಾಪ್ನಲ್ಲಿ ಕೇಳಿ ಅದನ್ನು ಹಾಕಬಹುದು. ನಾನು ಗಿಡಗಳಿಗೆ ಸ್ಪ್ರೇ ಮಾಡುವಾಗ ಅದನ್ನು ಹಾಕಿ ಸ್ಪ್ರೇ ಮಾಡಿಲ್ಲ, ನಾನು ಅದರ ಬದಲಾಗಿ ಆ್ಯಕ್ಟಿವ್ ಏಟಿಯನ್ನು ಹಾಕಿ ಸ್ಪ್ರೇ ಮಾಡ್ತೇನೆ.
ಹಾಗೆಯೇ ಮಳೆಗಾಲದಲ್ಲಿ ಗಿಡವನ್ನು ನೆಟ್ಟಿದ್ದೇನೆ ಅಂತ ಹೇಳಿದ್ರಿ. ಹಾಗಾಗಿ ನೀವು ಗಿಡಗಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕಾಗ್ತದೆ. ಅದರ ಬುಡದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಬೇಕಾಗ್ತದೆ. ಅದರ ಬುಡಕ್ಕೆ ಏನಾದರೂ ಒಂದು ಕವರ್ ಹಾಕಿ, ಹಾಗೆಯೇ ಮಳೆ ಬೀಳದಂತಹ ಪ್ಲೇಸ್ನಲ್ಲಿ ಇಟ್ಟರೆ ಒಳ್ಳೆಯದು. ಮಳೆ ಸ್ವಲ್ಪ ಕಡಿಮೆ ಆದ ನಂತರ, ಅಂದರೆ ಮಳೆಗಾಲ ಮುಗಿಯುವ ವೇಳೆಗೆ ನೀವು ಅದನ್ನು ಬಿಸಿಲಿಗೆ ತಂದು ಇಡಬೇಕಾಗ್ತದೆ. ಈಗ ತುಂಬ ಜೋರಾಗಿ ಮಳೆ ಬರುವಂತಹ ಸಮಯ, ಹಾಗಾಗಿ ನೀವು ಮಳೆ ನೀರಿಗೆ ಅದನ್ನು ಇಡಲಿಕ್ಕೆ ಹೋಗಬೇಡಿ. ಆಗ ಬೇರುಗಳು ಕೊಳೆಯುವಂತಹ ಚಾನ್ಸಸ್ ತುಂಬಾ ಇರ್ತದೆ. ಆ ಗಿಡಗಳನ್ನು ನೀವು ಮಳೆ ನೀರು ಬೀಳದಂತಹ ಪ್ಲೇಸ್ನಲ್ಲಿ ಇಟ್ಟರೆ ತುಂಬ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ. ಹಾಗೆಯೇ ನಿಮ್ಮ ನಂಬರ್ ಕೊಡಿ ಅಂತ ಕಮೆಂಟ್ನಲ್ಲಿ ಕೇಳಿದರೆ ನಾನು ಇಲ್ಲಿ ಕೆಳಗಡೆ ನಂಬರನ್ನು ಹಾಕ್ತಾ ಇದ್ದೇನೆ, ಅದನ್ನು ನೋಡಿ ನೀವು ಕಾಲ್ ಮಾಡಬಹುದು. ಮಲ್ಲಿಗೆ ಕೃಷಿಯ ಬಗ್ಗೆ ಏನಾದರೂ ವಿಷಯ ಕೇಳಲಿಕ್ಕಿದ್ರೆ ನೀವು ಕೇಳಬಹುದು. ನನಗೆ ತಿಳಿದಷ್ಟು ನಾನು ನಿಮಗೆ ಅದರ ಬಗ್ಗೆ ಹೇಳ್ತೇನೆ. ಕೆಲವೊಮ್ಮೆ ನಾನು ಬ್ಯುಸಿಯಾಗಿರ್ತೇನೆ, ಅಂದರೆ ಹೂ ತೆಗಿತಾ ಇರ್ತೇನೆ, ಹೂ ಕಟ್ತಾ ಇರ್ತೇನೆ, ಅಥವಾ ಏನಾದರೂ ಅಡುಗೆ ಮಾಡ್ತಾ ಇರ್ತೇನೆ. ಆ ಟೈಮಲ್ಲಿ ನನಗೆ ಕಾಲ್ ರಿಸೀವ್ ಮಾಡಲಿಕ್ಕೆ ಆಗುವುದಿಲ್ಲ. ನೀವು ಕಾಲ್ ಮಾಡಿದಾಗ ನನಗೆ ನಂಬರ್ ಬಂದಿರ್ತದೆ, ಹಾಗಾಗಿ ನನಗೆ ಫ್ರೀ ಇದ್ದಾಗ ನಾನೇ ಕಾಲ್ ಮಾಡ್ತೇನೆ. ಹಾಗೆಯೇ ಮುಂದಿನ ಪ್ರಶ್ನೆ ಅಶ್ವಿನಿ ಅವರ ಪ್ರಶ್ನೆ. ಅವರು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ, ನಾನು ಒಂದೊಂದಕ್ಕೆ ಆನ್ಸರನ್ನು ಹೇಳ್ತಾ ಹೋಗ್ತೇನೆ. ನೀವು ಯಾವ ಮಲ್ಲಿಗೆ ಗಿಡವನ್ನು ನಟ್ಟಿರೋದು ಅಂತ ಕೇಳಿದ್ದಾರೆ. ನಾನು ಇಲ್ಲಿ ನಟ್ಟಿರುವುದು ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ. ಹಾಗೆಯೇ ಅವರ ಇನ್ನೊಂದು ಪ್ರಶ್ನೆ, ನೀವು ಯಾವ ಬ್ರ್ಯಾಂಡ್ ಎರೆಹುಳ ಗೊಬ್ಬರ ತಗೊಂಡಿದ್ದು ಅಂತ ಕೇಳಿದ್ದಾರೆ. ನಾನು ಈಗ ಎರೆಹುಳು ಗೊಬ್ಬರವನ್ನು ಬಳಸ್ತಾ ಇಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಮಾತ್ರ ಗಿಡಗಳಿಗೆ ಹಾಕ್ತಾ ಇದ್ದೆ. ಮಲ್ಲಿಗೆ ಗಿಡಗಳಿಗೆ ಎಲ್ಲ ರೀತಿಯ ಗೊಬ್ಬರವನ್ನು ಹಾಕಬೇಕು ಅಂತ ಇಲ್ಲ. ನನಗೆ ಸ್ಟಾರ್ಟಿಂಗಲ್ಲಿ ಇದರ ಬಗ್ಗೆ ನಾಲೆಜ್ ಇರಲಿಲ್ಲ, ಹಾಗಾಗಿ ನಾನು ಸಿಕ್ಕಿದ ಎಲ್ಲ ಗೊಬ್ಬರಗಳನ್ನು ಗಿಡಗಳಿಗೆ ಹಾಕ್ತಾ ಇದ್ದೆ. ನಾನು ಮಳೆಗಾಲದಲ್ಲಿ ಯಾವುದೇ ಒಂದು ಗೊಬ್ಬರವನ್ನು ಹಾಕ್ತಾ ಇಲ್ಲ. ಸ್ವಲ್ಪ ದಿನದ ಹಿಂದೆ ಫರ್ಟಿಲೈಸರ್ ಶಾಪ್ನಲ್ಲಿ ಒಂದು ಗೊಬ್ಬರವನ್ನು ಕೊಟ್ಟಿದ್ರು, ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ದೆ. ಹಾಗೆ ಬೇಸಿಗೆಯಲ್ಲಿ ನಾನು ಕಡಲೆ ಹಿಂಡಿ ಹಾಗೂ ಸಗಣಿ ಗೊಬ್ಬರವನ್ನು ನೆನೆಸಿ ಅದನ್ನು ಹಾಕ್ತೇನೆ ಅಷ್ಟೇ. ಬೇರೆ ಯಾವುದೇ ಗೊಬ್ಬರವನ್ನು ನಾನು ಗಿಡಗಳಿಗೆ ಹಾಕ್ತಾ ಇಲ್ಲ. ಆದರೂ ಕೂಡ ಗಿಡದಲ್ಲಿ ತುಂಬ ಚೆನ್ನಾಗಿ ಚಿಗುರುಗಳು ಬರ್ತಾ ಇದೆ, ಹಾಗೆಯೇ ಒಳ್ಳೆಯ ರೀತಿಯಲ್ಲಿ ಹೂಗಳು ಸಿಗ್ತಾ ಇದೆ. ಈಗ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿ ಎರಡು ವರ್ಷದ ನಂತರ ನನ್ನ ಒಂದು ಅಭಿಪ್ರಾಯವನ್ನು ಹೇಳ್ತಾ ಇದ್ದೇನೆ. ನೀವು ಯಾವುದೇ ಬೇರೆ ಬೇರೆ ಗೊಬ್ಬರಗಳನ್ನು ಹಾಕಬೇಕಂತ ಇಲ್ಲ. ನೀವು ಬೇಸಿಗೆಯಲ್ಲಿ ಕಡಲೆ ಹಿಂಡಿ ಅಥವಾ ದನದ ಗೊಬ್ಬರವನ್ನು ಹಾಕಿದರೂ ಸಾಕಾಗ್ತದೆ. ಹಾಗೆ ಯಾವುದಾದರೂ ಒಂದು ಕಂಪೋಸ್ಟ್ ಗೊಬ್ಬರ ಅಥವಾ ಫರ್ಟಿಲೈಸರ್ ಶಾಪ್ನಲ್ಲಿ ಯಾವುದಾದರೂ ಒಂದು ಗೊಬ್ಬರ ಸಿಗ್ತದೆ, ಅದನ್ನು ಹಾಕಿದರೂ ಕೂಡ ಸಾಕಾಗ್ತದೆ. ಹಾಗೆಯೇ ಗಿಡದಲ್ಲಿ ಹುಳಗಳು ಬಂದಾಗ ಕೀಟನಾಶಕಗಳನ್ನು ಸ್ಪ್ರೇ ಮಾಡಿದರೆ ಸಾಕಾಗ್ತದೆ. ಕಡಲೆ ಹಿಂಡಿ, ದನದ ಗೊಬ್ಬರ, ಕೀಟನಾಶಕ ಹಾಗೆ ಯಾವುದಾದರೊಂದು ಕಂಪೋಸ್ಟ್ ಗೊಬ್ಬರ ಇದಿಷ್ಟನ್ನು ಮಾತ್ರ ಗಿಡಗಳಿಗೆ ಹಾಕಿ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ಕಡಲೆ ಹಿಂಡಿಯನ್ನು ನಾವು ಹದಿನೈದು ದಿನಕ್ಕೊಮ್ಮೆ ಹಾಕಬೇಕಂತ ಇಲ್ಲ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನಕ್ಕೊಮ್ಮೆ ಹಾಕಿದರೂ ಸಾಕಾಗ್ತದೆ.
ನಾವು ಸಿಕ್ಕಿದ ಎಲ್ಲ ಗೊಬ್ಬರವನ್ನು ಹಾಕ್ತಾ ಬಂದರೆ ಗಿಡಗಳು ಚೆನ್ನಾಗಿ ಆಗ್ತದೆ, ಆದರೆ ನಾವು ಇನ್ವೆಸ್ಟ್ಮೆಂಟ್ ತುಂಬ ಮಾಡಿದ ಹಾಗೆ ಆಗ್ತದೆ. ಹಾಗೆಯೇ ಸ್ವಲ್ಪ ಇನ್ವೆಸ್ಟ್ಮೆಂಟಲ್ಲಿ ನಾವು ಗಿಡವನ್ನು ಚೆನ್ನಾಗಿ ನೋಡ್ಕೊಳ್ಬಹುದು. ಹಾಗಾಗಿ ಹೆಚ್ಚಿಗೆ ಏನು ಪರ್ಚೇಸ್ ಮಾಡಲಿಕ್ಕೆ ಹೋಗಬೇಡಿ. ಇದು ನನ್ನ ಒಂದು ಸಜೆಷನ್ ಅಂತ ಹೇಳಬಹುದು. ಇವರ ಇನ್ನೊಂದು ಪ್ರಶ್ನೆ, ಕಂಬಳಿ ಹುಳಕ್ಕೆ ಯಾವ ಮದ್ದು ಹಾಕಬೇಕು ಅಂತ ಕೇಳಿದ್ದಾರೆ. ನನಗೆ ಇದರ ಬಗ್ಗೆ ಹೆಚ್ಚಿಗೆ ನಾಲೆಜ್ ಇಲ್ಲ. ಈ ವಿಡಿಯೋವನ್ನು ನೋಡುತ್ತಿರುವವರಿಗೆ ಯಾರಿಗಾದರೂ ಗೊತ್ತಿದ್ದರೆ ನೀವು Comment ನಲ್ಲಿ ಇದರ ಬಗ್ಗೆ ತಿಳಿಸಬಹುದು, ಅವರಿಗೆ ಹೆಲ್ಪ್ ಆಗ್ತದೆ. ಹಾಗೆಯೇ ಇವರ ಇನ್ನೊಂದು ಪ್ರಶ್ನೆ, ಹೊಸದಾಗಿ ನೆಟ್ಟ ಮಲ್ಲಿಗೆ ಗಿಡಕ್ಕೆ ಎಷ್ಟು ಕಡಲೆ ಹಿಂಡಿ, ಬೇವಿನ ಹಿಂಡಿ, ಹರಳು ಹಿಂಡಿ ಹಾಕಬೇಕು? ಮಲ್ಲಿಗೆ ಗಿಡ ಗ್ರೋ ಬ್ಯಾಗ್ನಲ್ಲಿ ನೆಡುವಾಗ ಮಣ್ಣಿನ ಜೊತೆ ಸಗಣಿ ಗೊಬ್ಬರ, ಕಡಲೆ ಹಿಂಡಿ, ಬೇವಿನ ಹಿಂಡಿ, ಹರಳು ಹಿಂಡಿ ಹಾಕಿ ಮಿಕ್ಸ್ ಮಾಡಿ ನೆಡಬಹುದಾ? ನೀವು ಬೇಸಿಗೆಯಲ್ಲಿ ಮಲ್ಲಿಗೆ ಗಿಡವನ್ನು ನಡುವುದಾದರೆ ಇವೆಲ್ಲವನ್ನು ಹಾಕಿ ಗಿಡವನ್ನು ನೆಡಬಹುದು. ಹಾಗೆಯೇ ನೀವು ಕಡಲೆ ಹಿಂಡಿಯನ್ನು ಹಾಕಿದರೆ ಹರಳು ಹಿಂಡಿಯನ್ನು ಹಾಕಬೇಕಂತ ಇಲ್ಲ. ಕಡಲೆ ಹಿಂಡಿಗಿಂತ ಹರಳು ಹಿಂಡಿ ಒಳ್ಳೆಯದು. ನಿಮಗೆ ಹರಳು ಹಿಂಡಿ ಸಿಕ್ಕಿದ್ರೆ ಹರಳು ಹಿಂಡಿಯೇ ಹಾಕಿ. ಎರಡನ್ನೂ ಹಾಕಿದ್ರೂ ಕೂಡ ಏನು ತೊಂದರೆ ಇಲ್ಲ, ಆದರೆ ಒಂದು ಹಾಕಿದ್ರೂ ಸಾಕಾಗ್ತದೆ. ಒಂದು ಗಿಡಕ್ಕೆ ಬೇವಿನ ಹಿಂಡಿ ಅರ್ಧ ಹಿಡಿಯಷ್ಟು, ಹಾಗೆ ಕಡಲೆ ಹಿಂಡಿ ಮತ್ತು ಹರಳು ಹಿಂಡಿ ಒಂದು ಹಿಡಿಯಷ್ಟು ಹಾಕಬೇಕಾಗ್ತದೆ. ಮಲ್ಲಿಗೆ ಗಿಡವನ್ನು ನಡುವುದಾದರೆ ನೀವು ಮಳೆಗಾಲ ಸ್ವಲ್ಪ ಕಡಿಮೆ ಆದ ನಂತರವೇ ನಡುವುದು ಒಳ್ಳೆಯದು ಅನ್ನುವುದು ನನ್ನ ಒಂದು ಅಭಿಪ್ರಾಯ. ನೀವು ಇವಾಗಲೇ ನಡಬೇಕು ಅಂತ ಇದ್ದರೆ ನೀವು ಅದಕ್ಕೆ ಯಾವುದೇ ಹಿಂಡಿ ಅಥವಾ ಗೊಬ್ಬರಗಳನ್ನು ಹಾಕದೆ ಹಾಗೆ ನಡಬೇಕಾಗ್ತದೆ. ನೀವು ಗಿಡವನ್ನು ನಡುವಾಗ ಯಾವುದೇ ಹಿಂಡಿ ಅಥವಾ ಗೊಬ್ಬರವನ್ನು ಹಾಕಿದರೆ ಅದರಲ್ಲಿ ಫಂಗಸ್ ಬರ್ತದೆ, ಹಾಗೆ ಹುಳಗಳು ಬರ್ತದೆ. ಬೇಸಿಗೆಯಲ್ಲಿ ಈ ರೀತಿಯಾಗಿ ಫಂಗಸ್ ಅಥವಾ ಹುಳುಗಳು ಬರುವುದಿಲ್ಲ. ಹಾಗಾಗಿ ಬೇಸಿಗೆಯಲ್ಲೇ ನೀವು ಗಿಡವನ್ನು ನಟ್ಟರೆ ಒಳ್ಳೆಯದು. ಮಳೆಗಾಲದಲ್ಲಿ ಗಿಡವನ್ನು ನಡುವುದಾದರೆ ಮಣ್ಣಿನೊಂದಿಗೆ ನೀವು ಸುಡು ಮಣ್ಣನ್ನು ಹಾಕಿ ಗಿಡವನ್ನು ನೆಡಬಹುದು. ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಏನಂದರೆ, ನೀವು ಗಿಡವನ್ನು ನಡುವಾಗ ಮಣ್ಣಿನೊಂದಿಗೆ ಹಿಂಡಿ ಅಥವಾ ಗೊಬ್ಬರವನ್ನು ಮಿಕ್ಸ್ ಮಾಡಿ ನೆಡಬಹುದು. ಆದರೆ ಮಳೆಗಾಲದಲ್ಲಿ ಮಾತ್ರ ಇದನ್ನೆಲ್ಲ ಮಿಕ್ಸ್ ಮಾಡಿ ನಡಲಿಕ್ಕೆ ಹೋಗಬೇಡಿ. ಬೇಸಿಗೆಯಲ್ಲಿ ನಡುವಾಗ ಮಣ್ಣಿನೊಂದಿಗೆ ಹಿಂಡಿ ಮತ್ತು ಗೊಬ್ಬರವನ್ನು ಮಿಕ್ಸ್ ಮಾಡಿ ನೆಡಬಹುದು. ಹಾಗೆಯೇ ಮುಂದಿನ ಪ್ರಶ್ನೆ ದಿವಾಕರ್ ಅವರು ಕೇಳಿದ್ದಾರೆ, ನೀವು ಕೆಮಿಕಲ್ ಎಲ್ಲಿಂದ ತಂದದ್ದು ಅಂತ ಕೇಳಿದ್ದಾರೆ. ನಾನು ನಮ್ಮ ಊರಿನ ಫರ್ಟಿಲೈಸರ್ ಶಾಪ್ ಅಂದರೆ ಬ್ರಹ್ಮಾವರದ ಫರ್ಟಿಲೈಸರ್ ಶಾಪ್ನಿಂದ ಎಲ್ಲ ಕೆಮಿಕಲ್ ಅಥವಾ ಮೆಡಿಸಿನನ್ನು ತರುವುದು. ಹಾಗೆಯೇ ಕೆಲವೊಮ್ಮೆ ಕುಂದಾಪುರದ ಫರ್ಟಿಲೈಸರ್ ಶಾಪ್ನಲ್ಲೂ ಕೂಡ ನಾನು ಪರ್ಚೇಸ್ ಮಾಡ್ತೇನೆ. ಇಂದಿನ ವಿಡಿಯೋದಲ್ಲಿ Comment ನಲ್ಲಿ ಬಂದಂತಹ ಕೆಲವೊಂದು ಪ್ರಶ್ನೆಗಳಿಗೆ ನಾನು ಉತ್ತರಿಸಿದ್ದೇನೆ. ಇನ್ನು ಕೆಲವೊಂದು ಪ್ರಶ್ನೆಗಳು ಬಾಕಿ ಇದೆ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರಿಸ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.